ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ದಿನನಿತ್ಯದ ಒಂದು ಆಹಾರ ವಿಹಾರಗಳಲ್ಲಿ ಅನೇಕ ರೀತಿಯ ತೊಂದರೆಗಳು ಉಂಟಾಗ್ತವೆ. ಉದಾಹರಣೆಗೆ ಅಸಿಡಿಟಿ, ಮಲಬದ್ಧತೆ, ಸರಿಯಾಗಿ ಜೀರ್ಣಕ್ರಿಯೆ ಆಗಲ್ಲ, ಹೊಟ್ಟೆ ನೋವು, ಇವೆಲ್ಲ ಶುರುವಾಗ್ತವೆ. ಮತ್ತು ಹೊಟ್ಟೆಯಲ್ಲಿ ಸೌಂಡ್ ಬರೋದು, ಇವೆಲ್ಲ ಶುರುವಾಗ್ತವೆ. ಅದಕ್ಕೆ ನಾವೇನು ಮಾಡ್ತೇವೆ, ಹಿಂದೆ ಮುಂದೆ ನೋಡಲ್ಲ, ಆಸ್ಪತ್ರೆಗೆ ಹೋಗ್ತೀವಿ. ಅವರು ಆ ಟೆಸ್ಟು ಈ ಟೆಸ್ಟು ಅದು ಇದು ಮಾಡಿ ಆ ಟ್ಯಾಬ್ಲೆಟು ಆ ಟಾನಿಕ್ಕು ಇದು ಇದು ಅಂತ ಕೊಡ್ತಾರೆ. ಅವನ್ನು ಸೇವನೆ ಮಾಡ್ತಾ ಬಂದಾಗ ನಮಗೆ ಅವೆಲ್ಲ ಸೈಡ್ ಎಫೆಕ್ಟ್, ಒಂದಲ್ಲ ಒಂದು ರೀತಿ ತೊಂದರೆಗಳು ಬರ್ತವೆ. ನಮ್ಮಲ್ಲಿ ತಿಂದ ಆಹಾರ ಪಚನಕ್ರಿಯೆ ಆಗಿಲ್ಲ ಅಂದರೆ ಏನಾಗುತ್ತಂದರೆ ಈ ಕಫವಾಗಿ ಮಾರ್ಪಾಟಾಗುತ್ತೆ. ಆ ಕಫ ಎಲ್ಲಿ ಹೋಗುತ್ತೆ, ಅಲ್ಲೇ ಪೇಯ್ನ್ ಶುರುವಾಗುತ್ತೆ. ಅಂತಹ ಒಂದು ಸಮಯದಲ್ಲಿ ಅಜ್ವಾನ ಅಂತಾರೆ, ಓಂ ಕಾಲು. ಇದು ಓಂ ಕಾಲು ಉರಿಸಿ ಪೌಡ್ರ್ ಮಾ ಪೌಡ್ರ್ ಮಾಡಿರೋದು. ತಿಳಿಯಾದ ಮಜ್ಜಿಗೆ, ತಿಳಿ ಮಜ್ಜಿಗೆ, ತಿಳಿ ಮಜ್ಜಿಗೆಗಿನ ಒಂದು ಟೇಬಲ್ ಸ್ಪೂನ್ ಹಾಕ್ಕೊಂಡು ಕಲಸಿ ಅದನ್ನು ಸೇವನೆ ಮಾಡ್ತಾ ಬಂದರೆ ಸ್ನೇಹಿತರೆ, ಡೈಜೆಷನ್ ಚೆನ್ನಾಗಾಗುತ್ತೆ, ಅಂದರೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಮಲಬದ್ಧತೆಯೂ ತೊಂದರೆ ಇರಲ್ಲ. ಮತ್ತು ಅದೇ ಕಾನ್ಸ್ಟಿಪೇಷನ್ ತೊಂದರೆ ಇರಲ್ಲ, ಮತ್ತು ಅಸಿಡಿಟಿ ಇವೆಲ್ಲ ಇರಲ್ಲ, ಅಲ್ಸರು ಸಹ ಹೋಗ್ತದೆ, ಇವೆಲ್ಲ ಇರಲ್ಲ. ಇದು ಪ್ರಕೃತಿಯಲ್ಲಿ ಬರುವಂತಹ ವಸ್ತುಗಳಿಂದ ಇದು ಒಂದು ಒಂದಕ್ಕೆ ಎತ್ಕೊಂಡು ನಾನಾ ರೀತಿಯ ಕಾಯಿಲೆಗಳು ಓಡಿಸೋ ಶಕ್ತಿ ಇದಕ್ಕಿರ್ತದೆ. ಸ್ನೇಹಿತರೆ, ಇಂಥ ಒಂದು ದಿವ್ಯ ಔಷಧಿನ ನಮ್ಮ ಮನೆಗೆ ಇಟ್ಕೊಂಡ್ರೆ ನಮಗೆ ಯಾವ ಆಸ್ಪತ್ರೆಗೆ ಹೋಗೋದು ಬೇಕಾಗಿಲ್ಲ. ಒಂದು ತಿಳಿ ಮಜ್ಜಿಗೆನ ಎತ್ಕೊಂಡು, ಅಂದರೆ ಗಟ್ಟಿ ಇರಬಾರ್ದು, ನೀರು ಮಜ್ಜಿಗೆ ಎತ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನು ಅಜ್ವಾನವನ್ನು ಆ್ಯಡ್ ಮಾಡಿ ಕಲಸಿ ಸೇವನೆ ಮಾಡೋದ್ರಿಂದ ನಮಗೆ ಈ ತೊಂದರೆಗಳೆಲ್ಲ ಹೋಗ್ತವೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಲಿ, ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.